ಈ ಆರ್ಭಟದ ಮಧ್ಯೆ ಕರೋನಾ ಬೇರೆ. ಸಿ ಎಮ್ ಏನೋ ಸಭೆ ಮಾಡಿ ಹಿಂದೆ ಎಲ್ಲ ಆದಂಗೆ ಆಗ್ಬಾರ್ದು ಅಂತಂದ್ರೆ, ಜಾಸ್ತಿ ಆದರೆ ನೀವೇನು ಕಂಟ್ರೋಲ್ ಮಾಡ್ತೀರಿ ಅಂತ ನೋಡ್ತೀವಲ್ಲ.
ಸಿ ಎಮ್
ತಜ್ಞರ ಸಮಿತಿಲಿರೋ ಸ್ವಲ್ಪ ಕೇರ್ಫುಲ್ ಆಗಿರಿಪ್ಪ ಅಂತ ಕಂತ್ರಿ ಬುದ್ಧಿನ ಈ ಕಾಂಗ್ರೆಸ್ ಸರ್ಕಾರ ತೋರಿಸಿದೆ.
ನೀವೇನು ಮಾಡಿದ್ರಿ?
ಹುಷಾರು, ಈ ದಿನೇಶ್ ಗುಂಡೂರಾವು, ಸಿದ್ದರಾಮಯ್ಯ, ಶರಣ್ ಪಾಟೀಲ್ ನಂಬೇಡಿ. ಹಿಂದೆ ಹೇಳಿದಾಗ ಲೇವಡಿ ಮಾಡ್ತಿದ್ರಿ ಅಂತ ಅಂತ ಕಂತ್ರಿಗಳೆಲ್ಲ ಇರೋದು.
ಅವ್ರು ಯಾರು ಬರಲ್ಲ.
ಈ ಆರ್ಭಟದ ಮಧ್ಯೆ ಕರೋನಾ ಬೇರೆ. ದೇಶದಲ್ಲಿ ಸಕ್ರಿಯ ಕೇಸು ಸಾವಿರದ ಚಿಲ್ಲರೆ, ಏಳ್ನೂರ ಐವತ್ತು ಕೇಸ್ ಈ ವಾರದ ಅವಧಿನಲ್ಲಿ. ಕೇರಳದಲ್ಲಿ ಅತಿ ಹೆಚ್ಚು ನಾನ್ನೂರ ಮೂವತ್ತು ಎಂದಿನಂತೆ. ಮಹಾರಾಷ್ಟ್ರ, ದಿಲ್ಲಿ ಎಲ್ಲ ರಾಜ್ಯದಲ್ಲೂ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಒಂದು ಮೂವತ್ತೈದು ಕೇಸಿದೆ. ಎಂದಿನಂತೆ ಸರ್ಕಾರ ಕಳೆದ ಬಾರಿ ಎಲ್ಲ ಹೇಳಿಕೆಗಳನ್ನೆಲ್ಲ ತೆಗೆದಿಟ್ಕೊಂಡ್ರೆ ಅದರದ್ದು ರಿಪೀಟ್ ಕಾಪೀಸ್. ಅವತ್ತಿನ ದಿನ ಏನಿದು ಬಿ ಜೆ ಪಿ ಸರ್ಕಾರ ಇದು ರೀತಿನಾ, ಹೀಗೆಲ್ಲ ಮಾಡ್ತಾರಾ ಅಂತಿದ್ದವರೆಲ್ಲ ಇವತ್ತು ಅದೇ statement, same to same ಸೇಮ್ ಬಿಟ್ಕೊಂಡು ನಿಂತಿದ್ದಾರೆ.
ಹ್ಞೂ ಏನು same ತಯಾರಿ.
ಸಿ ಎಮ್ ಏನೋ ಸಭೆ ಮಾಡಿ ಹಿಂದೆ ಎಲ್ಲ ಆದಂಗೆ ಆಗಬಾರ್ದು ಅಂತಂದ್ರೆ ಏನಾಗಿತ್ತು ಆಗಬಾರ್ದು ಅಂದರೆ?
ಸಿ ಎಮ್ ಮೀಟ್
ಈಗ ಜಾಸ್ತಿ ಆದರೆ ನೀವೇನು ಕಂಟ್ರೋಲ್ ಮಾಡ್ತೀರಿ ಅಂತ ನೋಡ್ತೀವಲ್ಲ,
ಗೊತ್ತಾಗಬೇಕಲ್ಲ.
ಆಗೋದು ಬೇಡ. ಅಯ್ಯೋ ನಿಮ್ಮ ನಿಮ್ಮ ಇದಕ್ಕೋಸ್ಕರ ನೋಡೋಣ ಅದೇನು ಮಾಡ್ತಾರೆ ಅಂತ. ಆ ಆಸ್ಪತ್ರೆಗಳಲ್ಲಿ ವೆಂಟಿಲೇಟ್ರು ಎಲ್ಲ ಸೇರಿದಂತೆ ಎಲ್ಲ ಸೌಕರ್ಯನ ಕಡ್ಡಾಯವಾಗಿ ಎಲ್ಲ ರೆಡಿ ಇಟ್ಕೊಳ್ಳಿ ಅಂತ ಹೇಳಿದಾರಂತೆ. ಹಾಂ, ಇಟ್ಕೊಳ್ಳಿಪ್ಪ, ಬೇಡ ಅಂದವ್ರು ಯಾರು.
ಯಾರು ಗರ್ಭಿಣಿಯರಿದ್ದಾರೆ ಅವರು ಮಾಸ್ಕ್ ಧರಿಸಬೇಕು ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಹೋದಾಗ. ಯಾರು ಹಿರಿಯ ನಾಗರಿಕರಿದ್ದಾರೆ ಅವರು ಕ್ರೌಡೆಡ್ ಪ್ಲೇಸಸ್ ಅನ್ನ ಅವಾಯ್ಡ್ ಮಾಡಬೇಕು. ಯಾರಿಗೆ ಕೆಮ್ಮು, ನೆಗಡಿ, ಜ್ವರ ಎಲ್ಲ ಇದೆಯಲ್ಲ ಅವರು ಟೆಸ್ಟ್ ಮಾಡಿಸ್ಕೊಳ್ಬೇಕು.
ವಸ್ತುಸ್ಥಿತಿ ಏನಿದೆ, ಎಷ್ಟು ಕೇಸಸ್ ಇದೆ, ನಮ್ಮ ತಜ್ಞರ ಸಮಿತಿ ಏನು ಹೇಳ್ತಾ ಇದೆ, ಆಮೇಲೆ ತಯಾರಿಕೆಯನ್ನು ಏನು ಮಾಡ್ಕೊಂಡಿದ್ದೀವಿ, ಅದ್ರ ಬಗ್ಗೆನೂ ನಾವು ಸ್ಪಷ್ಟವಾದಂಥ ಮಾಹಿತಿ.
ಆ ತಜ್ಞರ ಸಮಿತಿ ಆ ತಜ್ಞರ ಸಮಿತಿಲಿರೋ ಸ್ವಲ್ಪ ಕೇರ್ಫುಲ್ ಆಗಿರಿಪ್ಪ.
ಯಾಕೆ ಸರ್?
ಯಾಕಂದರೆ ನಿಮ್ಮ ಮೇಲೆ ನೆಕ್ಸ್ಟ್ ಬಂದವ್ರು ಕೇಸ್ ಹಾಕ್ಬೋದು ಅಂತ ಕಂತ್ರಿ ಬುದ್ಧಿನ ಈ ಕಾಂಗ್ರೆಸ್ ಸರ್ಕಾರ ತೋರಿಸಿದೆ.
ನೀವೇನು ಮಾಡಿದ್ರಿ? ಹೌದು,
ತಲೆಯಲ್ಲಿ ಸಗಣಿ ಇದೆಯೋ ಇಲ್ವೋ ಈ ಸರ್ಕಾರಕ್ಕೆ? ತಜ್ಞರ ಸಮಿತಿ ಮೇಲೆಲ್ಲ ಹೋಗಿದ್ದಾರೆ ಇವರು.
ಅವ್ರೇನು ಮಾಡಿದರು? ಕೊಡೋ ರಿಪೋರ್ಟ್ ಕೊಟ್ಟಿರ್ತಾರೆ.
ಹಾಂ, ನಂಗೆ ಅರ್ಥ ಆಗ್ತಿಲ್ಲ. ಅದಕ್ಕೆ ಈ ಸರಿ ತಜ್ಞರ ಸಮಿತಿಯವ್ರು ಕೇರ್ಫುಲ್ ಆಗಿರಿ, ನಿಮಗೆ ತಗಲಿಸ್ತಾರೆ ನೆಕ್ಸ್ಟ್ ಸರ್ಕಾರ ಬಂದಾಗ ನಿಮ್ಮ ಮೇಲೆ ಇದ್ರಲ್ಲಿ ಏನಾರು ಆದರೆ.
ಅವ್ರು ಬಚಾವಾಗೋದು ಈಸಿ ಟಾರ್ಗೆಟ್.
ಹ್ಞೂ, ಹುಷಾರು. ಈ ದಿನೇಶ್ ಗುಂಡೂರಾವು, ಸಿದ್ದರಾಮಯ್ಯ, ಶರಣ್ ಪಾಟೀಲ್ ನಂಬೇಡಿ
ಹ್ಞೂ ಅವ್ರು ಯಾರು ಬರಲ್ಲ.
ಅಂತ ಅಂತ ಕಂತ್ರಿಗಳೆಲ್ಲ ಇರೋದು. ನಂಬರ್ ಟೂ, ಸೇಮ್ ಸ್ಟೇಟ್ಮೆಂಟು, ವಯಸ್ಸಾದವರು, ಹಿರಿಯರಾದವರು ಸಾರ್ವಜನಿಕ ಸ್ಥಳದಲ್ಲಿದ್ದುಕೊಳ್ಳಿ ಅಂತ.
ಮಾಸ್ಕ್ ಹಾಕ್ಕೊಳ್ಳಿ, ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ,
ಹಿಂದೆ ಹೇಳಿದಾಗ ಲೇವಡಿ ಮಾಡ್ತಿದ್ರಿ,
ಅಷ್ಟು ಮಾಡಿಬಿಟ್ರೆ ಸಾಕಾ ಅಂತ.
ಹಾಂ, ಎಲ್ಲ ಬುರುಡ ಬಿಡ್ತಾ ಇದ್ರಿ ಕುತ್ಕೊಂಡು ಕಾಂಗ್ರೆಸ್ನವರು. ಕೆಲವರಂತೂ ಬೇಡವೇ ಬೇಡ ಅನ್ನೋ ಟೈಪಲ್ಲಿ ಮಾತಾಡ್ತಿದ್ರಿ.
ನಿಜ,
ಈಗ
ಈಗ ಬೇಕಾಯಿತು.
ಹ್ಞೂ.